ಚರ್ಚೆ ಮಾಡಿ ನಿಮ್ಮ ಅಹವಾಲುಗಳನ್ನು ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ನಿಮ್ಮೆಲ್ಲ ನೆಚ್ಚಿನ ನಾಯಕರು ಹಾಗೆ
ಆಗ್ತದೆ. ನಮ್ಮ ಜಿಲ್ಲೆಯಲ್ಲಿ ಇದು ಮೂರನೇ ಘಟನೆ. ನಾನು ಕೂಡ ನಿನ್ನೆ ದಿವಸ ಗಮನಿಸಿದೆ, ಬೆಳಗಿನ ಜಾವ ನನಗೆ ಮಾಹಿತಿ ಬಂತು. ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದನೇ ನಾನು ಇಲ್ಲಿ ನಿಂತು ನಿಮ್ಮ ಮುಂದೆ ಮಾತಾಡ್ತಾ ಇರೋದು. ಅವರಿಲ್ಲ ಅಂದರೆ ನಾನಿಲ್ಲ, ಅವರಿಲ್ಲ ಅಂದರೆ SP ಅವರು ಇಲ್ಲ, ಬಸವರಾಜ್ ಅವರು ಇಲ್ಲ, ತಹಸೀಲ್ದಾರ್ ಅವರು ಇಲ್ಲ, DYSP ಇಲ್ಲ, ಕೇಶವಮೂರ್ತಿ ಅವರು ಇಲ್ಲ. ನಾವು ಯಾರು ಕೂಡ ಇಲ್ಲಿ ಕೂತ್ಕೊಳ್ಳೋಕ್ಕೂ ಆಗ್ತಿಲ್ಲ, ನಿಮ್ಮ ಮುಂದೆ ನಿಂತು ಮಾತನಾಡೋಕ್ಕೂ ಆಗ್ತಿಲ್ಲ. ಅವರು ಸಂವಿಧಾನ ನಮಗೆ ಕೊಟ್ಟಿದ್ದಕ್ಕೆ ನಮಗೆ ಶಕ್ತಿ, ನೀವು ಓಟ್ ಹಾಕಿದ್ದಕ್ಕೆ ನಮಗೆ ಶಕ್ತಿ. ಇವತ್ತು ನಿಂತು ನಿಮ್ಮ ಮುಂದೆ ಮಾತಾಡ್ತಾ ಇದ್ದೀವಿ. ಒಂದು ಸಮಾಜಕ್ಕೆ ಸೀಮಿತ ಅಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಒಂದು ಸಮಾಜಕ್ಕೆ ಯಾವತ್ತೂ ಕೂಡ ಸೀಮಿತ ಅಲ್ಲ. ಅವ್ರ ಸಂವಿಧಾನ ಬರೆದಿದ್ದು ಒಂದು ಸಮಾಜಕ್ಕಲ್ಲ, ಎಲ್ಲ ಸಮಾಜಗಳಿಗೂ ಅನುಕೂಲ ಆಗಬೇಕು ಅಂತ ಅವರು ಬರೆದಂಥದ್ದು. ಅದನ್ನ ಕೆಲವು ಕಿಡಿಗೇಡಿಗಳು ಇನ್ನೂ ಅರ್ಥ ಮಾಡ್ಕೊಂಡಿಲ್ಲ. ಏನ್ ಹೇಳಿ, ಇವತ್ತಿಗೂ ಕೂಡ ಬರೀ ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲ, ಈ ದೇಶದಲ್ಲಿ ಕೆಲವು ಕಿಡಿಗೇಡಿಗಳು ಇನ್ನೂ ಅದನ್ನ ಅರ್ಥ ಮಾಡ್ಕೊಂಡಿಲ್ಲ. ಇವತ್ತು ನಮ್ಮ ಗ್ರಾಮದಲ್ಲಿ ಇದು ನಡೆದಿದೆ. ಒಂದ್ ಕಡೆ ನೋವಾದ್ರೆ ಒಂದ್ ಕಡೆ ಆ ಹೋರಾಟದ ಕಿಚ್ಚು ಕೂಡ ಇರ್ತದೆ. ಇವತ್ತು ನಾವು SP ಅವರು, ತಹಸೀಲ್ದಾರ್ ಅವರು, DYSP ಅವರು, ನಮ್ಮ ಕೇಶವಮೂರ್ತಿ ಸಾಹೇಬರು, ಬಸವರಾಜ್ ಅವರು, ನಮ್ಮ ನಾಗರಾಜ್ ಅವರು, ಶಿವರಾಜ್ ನಾಯ್ಕರು, ಕಳೆದ ವರ್ಷ ಕೂಡ ಆ ಘಟನೆ ನಡೆಯಂಗಿಲ್ಲ, ಆ ಗಲಾಟೆ ನಡೆಯಂಗಿಲ್ಲ. ನಾವು ಕೂಡ ಪ್ರಯತ್ನವನ್ನು ಪಟ್ಟು, ಬೋರ್ಡ್ ನೆಡೋ ವಿಚಾರದಲ್ಲಿ ಸಾಕಷ್ಟು ಪ್ರಯತ್ನವನ್ನು ನಾವು ಕೂಡ ಪಟ್ಟು, ಆದರೂ ಘಟನೆ ನಡೀತು. ಆನಂತರ ಈಗ ಹೇಳಿದ್ರು ಮಹಾದೇವ್ ಅವರು ಎಲ್ಲ ಹೇಳಿದ್ದಾರೆ, ಏನಕ್ಕೆ ನಡೀತು, ಹೆಂಗೆ ನಡೀತು, ಹೆಂಗೆ. ಅದಾಗಿದ ನಂತರ FIR, counter FIR ಆಯಿತು ಬಿಡಿ. ಆದರೆ ಇವತ್ತು ನಡೆದಿರೋಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಏನು ಬೋರ್ಡ್ ನೆಟ್ಟಿದ್ರಿ, ಅದು ಕಳೆದ ಬಾರಿ ಡಿಸ್ಪ್ಯೂಟಲ್ಲಿ ಇತ್ತು. ಆ ಬೋರ್ಡನ್ನು ನಾವು ತಹಸೀಲ್ದಾರ್ ಅವರು ಎಲ್ಲ ಮಾತನಾಡಿಕೊಂಡು ಎಲ್ಲ ನಿಮ್ಮೆಲ್ಲರ ಸಹಕಾರದಿಂದ ಅವತ್ತು ನೆಟ್ಟೋ. ಆ ಬೋರ್ಡ್ಗೆ ಇವತ್ತು ಅಪಮಾನ ಮಾಡುವಂಥ ಕೆಲಸವನ್ನು ಯಾವ ಕಿಡಿಗೇಡಿಗಳು ಇವತ್ತು ಮಾಡಿದ್ದಾರೆ. ನಿಮಗೆ ತಿಳಿದ ನಂತರ ನಾನು ಮೊದಲನೇದಾಗಿ ನಮ್ಮ SP ರವ್ರಿಗೆ ಹಾಗೆ ನಮ್ಮ DYSP ರವ್ರಿಗೆ ಮಾತನಾಡಿದೆ.
ಕಳೆದ ಬಾರಿ ಕೂಡ CCTV ಅಳವಡಿಸಿತ್ತು. ಆ ಘಟನೆ ಆಗಿದ್ದ ಬಳಿಕ, ಬೋರ್ಡ್ ನೆಟ್ಟಿದ್ದ ಬಳಿಕ CCTV ಅಳವಡಿಸಿತ್ತು. ಫುಟೇಜ್ ಸಿಕ್ಕಿದೆ, ಫುಟೇಜ್ನಲ್ಲಿ ನೋಡಿ ನಾವು ನಿರ್ಧಾರ ತಗೋತೀವಿ ಅಂತ ನಿನ್ನೆ ನಮಗೆ ತಿಳಿಸಿದ್ರು. ಜೊತೆಗೆ ನೀವು ಕೂಡ ಕಂಪ್ಲೇಂಟನ್ನು ಕೊಡಬೇಕಾಗಿತ್ತು, ನಿನ್ನೆ ಕಂಪ್ಲೇಂಟ್ ಕೊಟ್ಟಿದ್ದೀರ ಅಂತ ನಾನು ಕೂಡ ಕೇಳ್ಪಟ್ಟಿದ್ದೇನೆ. ನೀವು ಕಂಪ್ಲೇಂಟಲ್ಲಿ ಯಾರ್ಯಾರು ಏನೇನು ಸೂಚಿಸಿದ್ರೋ ಎಲ್ಲರೂ ಕೂಡ ಕರೆದು ಇಂಟ್ರಾಗೇಷನ್ ಈಗಾಗಲೇ ಮಾಡ್ತಾ ಇದ್ದಾರೆ, ಮುಂದೆ ಕೂಡ ಮಾಡ್ತಾರೆ. ನಾವೆಲ್ಲರೂ ಕೂಡ ಪೊಲೀಸ್ನವ್ರಿಗೆ ಇಲ್ಲಿ ತನಕ ಸಹಕಾರವನ್ನು ಕೊಡ್ಕೊಂಡು ಬಂದಿದ್ದೀವಿ. ಈಗ ಒಂದೂವರೆ ದಿನ ಆಯಿತು, ಸಹಕಾರವನ್ನು ಕೊಟ್ಟಿದ್ದೀವಿ. ನಿನ್ನೆ ದಿವಸ ಕೂಡ ಇಲ್ಲಿ ತಾವೊಂದು ಎಲ್ಲ ಕೂಡ ಸೇರಿ ಒಂದು ನಿರ್ಧಾರವನ್ನು ತಗೊಂಡಿದ್ರಿ.
ಸೈಲೆಂಟಲ್ಲಿ ಮಾಡ್ರಲ್ಲ
ಇನ್ವೆಸ್ಟಿಗೇಷನ್ಗೆ, ತನಿಖೆಗೆ ಎಲ್ಲ ಕೂಡ ಸಹಕರಿಸಬೇಕು, ಅವ್ರಿಗೆ ಕಾಲಾವಕಾಶವನ್ನು ನೀಡಬೇಕು ಅಂತ ತಾವೆಲ್ಲರೂ ಕೂಡ ನಿನ್ನೆ ಕಾಲಾವಕಾಶವನ್ನು ನೀಡಿದ್ರಿ. ಎಷ್ಟು ನೀಡಿದ್ರಿ? 4 ದಿನ, ಒಂದು ವಾರ, ಮಂಗಳವಾರ ತನಕ ಅವಕಾಶವನ್ನು ತಾವು ನೀಡಿದ್ರಿ, ಒಂದು ವಾರ. ಈಗ ಆಯ್ತು, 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 ಆಯ್ತು. ಕಾಲಾವಕಾಶ ತಾವು ನೀಡಿದ್ರಿ. ಪೊಲೀಸ್ ಅಧಿಕಾರಿಗಳಿಗೆ ಅವ್ರ ಕೆಲಸ ಮಾಡಲಿಕ್ಕೆ ತಾವೆಲ್ಲರೂ ಕಾಲಾವಕಾಶವನ್ನು ತಾವು ನೀಡಿದ್ರಿ. ಅದರಂತೆ ಇವತ್ತು ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ಈಗಾಗಲೇ ತನಿಖೆ ಕೊನೆ ಹಂತಕ್ಕೆ ಬಂದಿದೆ. ಯಾರು ಆರೋಪಿಗಳಿದ್ದಾರೆ ಅವರನ್ನ ಐಡೆಂಟಿಫೈ ಮಾಡಿ ಈಗಾಗಲೇ ಹೇಳಿದ್ರು SP ರವರು, ಫುಟೇಜನ್ನು ಕಲೆಕ್ಟ್ ಮಾಡಿದ್ದೇವೆ, ಆ ಸಿಮ್ ಕಾರ್ಡು ಏನು ರಿಜಿಸ್ಟರ್ ಆಯಿತು ಅದೆಲ್ಲ ಕೂಡ ನೋಡಿದ್ದೇವೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಅದರಂತೆ ಕ್ರಮವನ್ನು ತಗೋತೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ನನಗೇನು ಹೇಳಿದ್ದಾರೆ ಅದೆಲ್ಲವನ್ನೂ ಕೂಡ ಇಲ್ಲಿ ಡಿಸ್ಕ್ಲೋಸ್ ಮಾಡೋಕ್ಕಾಗೋದಿಲ್ಲ, ತನಿಖೆ ಅಂತಲ್ಲಿದೆ. ಅದರಿಂದ ತಾವು ನಮಗೆ ಸಹಕಾರ ಇನ್ನೂ ಕಾಲಾವಕಾಶ ಕೊಟ್ಟಿದ್ದೀರಾ, ಅದರಂತೆ ನಾವು ನಡ್ಕೋತೀವಿ. ಇನ್ನೂ ಏನು ನಮಗೆ ಕಾಲಾವಕಾಶ ನೀಡಿದ್ದೀರಾ ಅಷ್ಟರಲ್ಲಿ ಖಂಡಿತವಾಗಿಯೂ ನಾವು ಯಾರು ಅಕ್ಯೂಸ್ಡ್ ಇದ್ದಾರೆ, ಯಾರು ಆರೋಪಿಗಳು, ಯಾರು ಕಿಡಿಗೇಡಿಗಳು ಈ ಕೃತ್ಯವನ್ನು ಮಾಡಿದ್ದಾರೆ, ಅವ್ರ ಜೊತೆಗೆ ಯಾರು ಅವ್ರಿಗೆ ಕುಮ್ಮಕ್ಕನ್ನು ಕೂಡ ಕೊಟ್ಟಿದ್ದಾರೆ, ಅವರೆಲ್ಲರನ್ನೂ ಕೂಡ ಬಂಧಿಸೋಂಥ ಕೆಲಸವನ್ನ, ಬರೀ ಬಂಧಿಸೋದಲ್ಲದೆ ಕಠಿಣ ಶಿಕ್ಷೆಯನ್ನ ಕೊಡಿಸೋಂಥ ಜವಾಬ್ದಾರಿ ನಾವು ತಗೋತೇವೆ. ಬಂಧಿಸೋದು ಒಂದು ವಿಚಾರ ಆಯಿತು ಅಂತಂದ್ರೆ ಅದು ಕೋರ್ಟ್ನಲ್ಲಿ ಹೋದಾಗ ಕೇಸು ನಿಲ್ಬೇಕು, ಮತ್ತೆ ಅವರಿಗೆ ಅಲ್ಲಿ ಕೋರ್ಟ್ನಲ್ಲೂ ಕೂಡ ಖುಲಾಸೆಯಾಗಿ ಬರೋಂಥ ಕೆಲಸ ಆಗಬಾರ್ದು. ಆ ರೀತಿ ಆಗದೇ ಇರೋ ರೀತಿ ನಾವು ಕಠಿಣವಾಗಿ ಈ ಇನ್ವೆಸ್ಟಿಗೇಷನ್ ಟೈಮ್ನಲ್ಲೇ, ಈ ತನಿಖೆ ಟೈಮಲ್ಲೇ ಎವಿಡೆನ್ಸನ್ನು ಬಿಲ್ಡ್ ಮಾಡಬೇಕಾಗ್ತದೆ. ಅವರ ವಿರುದ್ಧ ಸಾಕ್ಷಿಯನ್ನು ನಾವು ಕಲೆ ಹಾಕಬೇಕಾಗ್ತದೆ. ಅದಕ್ಕೆ ತಾವು ಕೊಟ್ಟಿರೋಂಥ ಏನು ಕಾಲಾವಕಾಶ ಇದೆ ಅದರಲ್ಲಿ ಪೊಲೀಸ್ ಅಧಿಕಾರಿಗಳು ಆ ಕೆಲಸವನ್ನು ಮಾಡ್ತಾರೆ. ಆದ್ದರಿಂದ ನಾವು ನೀವು ಎಲ್ಲರೂ ಕೂಡ ಯಾರು ಆರೋಪಿ ಇದ್ದಾರೆ, ಯಾರು ಕಿಡಿಗೇಡಿ ಇದ್ದಾರೆ, ಯಾರು ಈ ಕೆಲಸವನ್ನ ಮಾಡಿದ್ದಾರೆ, ಯಾರು ಕುಮ್ಮಕ್ಕನ್ನ ಕೊಟ್ಟಿದ್ದಾರೆ, ಅವರಿಗೆ ಬರೀ ಬಂಧನೆ ಅಲ್ಲ, ಬರೀ ಅವ್ರನ್ನ ದಸ್ತಗಿರಿ ಮಾಡೋದಲ್ಲ, ಅವ್ರಿಗೆ ಟ್ರಯಲ್ ನಡೆಸಿದ ಮೇಲೆ ಕೋರ್ಟ್ನಲ್ಲಿ ವಾದ ವಿವಾದ ನಡೆದಿದ ಮೇಲೆ ಅವ್ರಿಗೆ ಶಿಕ್ಷೆ ಆಗಬೇಕು. ಶಿಕ್ಷೆ ಆಗಕ್ಕೆ ಏನು ಮಾಡಬೇಕು? ನಮಗೆ ಎವಿಡೆನ್ಸ್ ಬೇಕು, ನಮಗೆ ಆ ಮಾಹಿತಿಯನ್ನು ಕಲೆ ಹಾಕ್ಬಿಟ್ಟು ಕೋರ್ಟ್ನಲ್ಲಿ ಕೇಸನ್ನು ಸ್ಟ್ರಾಂಗ್ ಮಾಡಬೇಕು. ಅದಕ್ಕೆ ತಾವೆಲ್ಲರೂ ಕೂಡ ದಯಮಾಡಿ ಸಹಕಾರವನ್ನು ಕೊಡಬೇಕಾಗ್ತದೆ. ಯಾಕೆಂತಂದ್ರೆ ನಾನು ಕೂಡ SC/ST ಕಮಿಟಿಲಿ ಇದ್ದೀನಿ. ಮುಖ್ಯಮಂತ್ರಿಗಳ ಮೀಟಿಂಗ್ ತಗೋತಾರೆ, SC/ST committee ನಾನು ಕೂಡ ಇದ್ದೀನಿ. ಸಾಕಷ್ಟು ಅಟ್ರಾಸಿಟಿ ಕೇಸ್ಗಳಾಗ್ತದೆ, SP ಅವರು ಕೂಡ ಗೊತ್ತು. ರಾಜ್ಯದಲ್ಲಿ ಎಲ್ಲ ಕಡೆ ಅಟ್ರಾಸಿಟಿ ಕೇಸ್ ಆಗ್ತದೆ, ಅರೆಸ್ಟ್ ಕೂಡ ಮಾಡ್ತಾರೆ. ಅದಾಗಿದ್ಮೇಲೆ ಎಷ್ಟು ಕನ್ವಿಕ್ಷನ್ ಆಗ್ತದೆ ಅಂತ ನಾನು ಕೂಡ ನೋಡಿದ್ದೀನಿ. ನಾನು ಕೂಡ ವಕೀಲನ ಕೆಲಸ ಮಾಡಿದ್ದೀನಿ, ನಾನು ಕೂಡ ನೋಡಿದ್ದೀನಿ ಎಷ್ಟು ಕನ್ವಿಕ್ಷನ್ ಆಗ್ತದೆ ಅಂತ ನಾನು ಕೂಡ ನೋಡಿದ್ದೀನಿ. ಅದರಿಂದ ನಾವು ಈಗೇನು ಕಾಲಾವಕಾಶವನ್ನು ಪೊಲೀಸ್ ಅಧಿಕಾರಿಗಳಿಗೆ ನೀಡಿದ್ದೇವೆ, ಅದರಂತೆ ಆ ಸೂಕ್ತ ಕಾಲಾವಧಿಯಲ್ಲಿ ಅವರು ಯಾರು ಆರೋಪಿಗಳಿದ್ದಾರೆ, ಯಾರು ಆರೋಪಿಗಳು ಕುಮ್ಮಕ್ಕನ್ನು ಕೊಟ್ಟಿದ್ದಾರೆ, ಅವರೆಲ್ಲರನ್ನು ಕೂಡ ಖಂಡಿತವಾಗಿಯೂ ಬಂಧಿಸ್ತಾರೆ. ಬಂಧಿಸಿದ ನಂತರ ಅವರಿಗೆ ಕಠಿಣ ಶಿಕ್ಷೆ ಆಗೋ ರೀತಿ ಪ್ರಾಸಿಕ್ಯೂಷನ್ ಇವರ ಕಡೆಯಿಂದ ಪೂರ್ಣ ಪ್ರಮಾಣದ ಸಹಕಾರವನ್ನು ನೀಡಿ ಅವ್ರಿಗೆ ಕಠಿಣಕ್ಕೆ ಕಠಿಣ ಶಿಕ್ಷೆ ಆಗೋ ರೀತಿ ಅವ್ರು ನೋಡ್ಕೊಳ್ಳೋಂಥ ಜವಾಬ್ದಾರಿ ಅವ್ರ ಮೇಲೂ ಇದೆ, ನಮ್ಮ ಮೇಲೂ ಇದೆ. ಇದಕ್ಕೆ ಪೂರಕವಾಗಿ ಸಹಕರಿಸುವಂಥದ್ದು ನಿಮ್ಮ ಮೇಲೂ ಕೂಡ ಇರ್ತಿದೆ. ಇದು ನಮ್ಮ ನಿಮ್ಮ ಮಧ್ಯೆ ಇರುವಂಥ ಒಂದು ಸಂಬಂಧ. ನಾವು ನೀವು ಸೇರಿದ್ರೆ ಮಾತ್ರ ಕಠಿಣ ಶಿಕ್ಷೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದ ದಯಮಾಡಿ ನೋಡಿ, ನಮ್ಮ ತಂದೆಯವರು ಶ್ರೀ ಧ್ರುವೇಂದ್ರವರು ಅವರು ಕೂಡ ಈ ಭಾಗದಲ್ಲಿ ತಾವೆಲ್ಲರೂ ಕೂಡ ಆಶೀರ್ವಾದ ಮಾಡಿ ಅವರಿಗೆ ಸಂಸದರಾಗಿ ಆಯ್ಕೆಯನ್ನ ಮಾಡಿದ್ರಿ. ಅದೇ ರೀತಿ ಗೌರವಾನ್ವಿತ ನಮ್ಮ ಹಿರಿಯ ಮುತ್ಸದ್ದಿ ರಾಜಕಾರಣಿರವರು, ನಮ್ಮ ಧೀಮಂತ ನಾಯಕರಾಗಿದ್ದಂಥ ಶ್ರೀನಿವಾಸ ಪ್ರಸಾದ್ ಅವರು ಕೂಡ ತಾವೆಲ್ಲರೂ ಆಶೀರ್ವಾದನ ಮಾಡಿದ್ರು. ಅವರು ಈ ಭಾಗದಲ್ಲಿ ಮಂತ್ರಿಗಳು ಕೂಡ ಆಗಿದ್ರು, ಶಾಸಕರಾಗಿ ಕೂಡ ಅವರು ಕೆಲಸವನ್ನು ಅವರು ಮಾಡಿದಂಥವ್ರು. ಅದರಿಂದ ಅವರ ಒಂದು ನೆರಳಿನಲ್ಲಿ ನಾವೆಲ್ಲರೂ ಕೂಡ ಕೆಲಸ ಮಾಡ್ಕೊಂಡು ಹೋಗ್ತಿದ್ದೇವೆ. ಅವರ ಒಂದು ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ಹೆಜ್ಜೆನ ಹಾಕೊಂಡು ಹೋಗ್ತಾ ಇದ್ದೇವೆ. ಅದರಿಂದ ದಯಮಾಡಿ ಇವತ್ತು ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೇವೆ. ಇನ್ನೂ ತಾವೇನು ಕಾಲಾವಕಾಶವನ್ನು ನೆನ್ನೆ ಕೊಟ್ಟಿದ್ರಿ, ಆ ಕಾಲಾವಕಾಶ ಒಳಗಡೆ ಖಂಡಿತವಾಗಿಯೂ ನಮ್ಮ ಪೊಲೀಸ್ ಅಧಿಕಾರಿಗಳು ಹಾಗೆ ನಮ್ಮ ತಹಶೀಲ್ದಾರ್ ಅವರು ಎಲ್ಲರೂ ಕೂಡ ಸೇರಿ ಯಾರು ಆರೋಪಿಗಳಿದ್ದಾರೆ, ಯಾರು ಆರೋಪಿಗೆ ಕುಮ್ಮಕ್ಕನ್ನ ಕೊಟ್ಟಿದ್ರು ಅವರೆಲ್ಲರಿಗೂ ಕೂಡ ಖಂಡಿತವಾಗಿಯೂ ಬಂಧಿಸಿ ಅವ್ರಿಗೆ ಕಠಿಣ ಶಿಕ್ಷೆಯನ್ನು ಕೊಡುವಂಥ ಜವಾಬ್ದಾರಿಯನ್ನು ಖಂಡಿತವಾಗಿಯೂ ನಾವೆಲ್ಲರೂ ಕೂಡ ಸೇರಿ ತಗೋತೇವೆ ಅನ್ನೋ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ.
ನಾನಿಲ್ಲಿ ಯೂನಿಫಾರ್ಮ್ ಹಾಕೊಂಡು ನಿಂತಿರ್ಬೇಕಾದ್ರೆ ಸಾಹೇಬ್ರ ಬಾಬಾ ಸಾಹೇಬ್ರೇ ಕಾರಣ ಆಯ್ತು. ಯಾಕಂದರೆ ನಮಗೆ ಸಂವಿಧಾನದ ಮುಖಾಂತರ ನಮಗೆ ಇಷ್ಟೊಂದು ಅವಕಾಶಗಳು ಕಲ್ಪಿಸಿಕೊಟ್ಟಿದ್ದಾರೆ, ಅದಕ್ಕೆ ಅವರೇ ಕಾರಣ. ನಿನ್ನೆ ನಡೆದ ಘಟನೆ ಸಾಹೇಬರು ಬೆಳಗ್ಗೆನೇ ಫೋನ್ ಮಾಡಿದ್ರು. ನಿರಂತರವಾಗಿ ಸಂಜೆವರೆಗೂ ಸಾಹೇಬರು ಏನೇ ನಡೀತಾ ಇದೆ ಹಂತ ಹಂತವಾಗಿ ನಾನು ಸಾಹೇಬರು ಬ್ರೀಫ್ ಮಾಡಿದ್ದೀನಿ. ತನಿಖೆ ಹಿತದೃಷ್ಟಿಯಿಂದ ನಾನು ಸಾರ್ವಜನಿಕವಾಗಿ ಏನೆಲ್ಲ ಮಾಡ್ತಾ ಇದ್ದೀವಿ ನಾವು ಅಂತ ಹೇಳೋಕೆ ಬರೋದಿಲ್ಲ. ಬಟ್ ಸಾಹೇಬರಿಗೆ ನಾನು ಬ್ರೀಫ್ ಮಾಡಿದ್ದೀನಿ ಏನೆಲ್ಲ ನಡೆದಿದೆ ಅಂತ. ಕೆಲವೊಂದು ಅಂಶಗಳೇನಾಗುತ್ತೆ ನಮಗೆ ತಾಂತ್ರಿಕವಾಗಿ ನಮಗೆ ಒಂದು ಸರ್ವಿಸ್ ಪ್ರೊವೈಡರ್ಗಳಿಂದ ಬರಬೇಕಾಗುತ್ತೆ ಅದನ್ನ.
ತಾಂತ್ರಿಕ ಎವಿಡೆನ್ಸ್ಗಳನ್ನು ಏನಿದೆ ಅದು ನಮಗೆ ಈಸಿಯಾಗಿ ಸಿಗಲ್ಲ, ಕೆಲವು ಗಂಟೆಗಳಾಗುತ್ತೆ. ಅದನ್ನೆಲ್ಲ ನಾವು ಅಪ್ಲೈ ಮಾಡಿದ್ರೆ ಆಗಲೇ. ಅದ್ರ ಜೊತೆ ಜೊತೆಗೆ ನೀವೇನು ಕಂಪ್ಲೇಂಟ್ ಕೊಟ್ಟಿದ್ದೀರಿ, ಸುಮಾರು ಜನದ ವಿರುದ್ಧ ನೀವೇನು ಸಂಶಯಗಳನ್ನ ವ್ಯಕ್ತಪಡಿಸ್ತಾ ಇದ್ದೀರಿ, ಅವ್ರನ್ನೂ ಕೂಡ ವಿಚಾರಣೆ ನಡೀತಾ ಇದೆ. ಈ ಒಂದು ತನಿಖೆಯಲ್ಲಿ ನಾವು ಒಟ್ಟು 4 ಟೀಮ್ಗಳನ್ನ ರಚನೆ ಮಾಡಿದ್ವಿ. ಅದನ್ನು ನಾನು ಪರ್ಸನಲಾಗಿ ನೋಡ್ತಾ ಇದ್ದೀನಿ. ಇವಾಗ ನಾನು ಬೆಳಗ್ಗೆನೂ ಕೂತ್ಕೊಂಡು DSP ಆಫೀಸಲ್ಲಿ ಕೂತ್ಕೊಂಡು ನಾನೇ ಸ್ವತಃ PDOಗಳು ಮತ್ತು ಇನ್ಯಾರು ಆಪ್ರೇಟರ್ಸ್ಗಳು ಅವರೆಲ್ಲ ನಾನೇ ಸ್ವತಃ ಎನ್ಕ್ವೈರಿ ಮಾಡ್ತಾ ಇದ್ದೇನೆ. ಅಲ್ಲಿ ಕೆಲವು ತಾಂತ್ರಿಕ ಎವಿಡೆನ್ಸ್ಗಳು ಬರೋದು ಬಾಕಿ ಇದೆ. ಬಹುಶಃ ಇವತ್ತು ಸಂಜೆ ಅಥವಾ ಮಧ್ಯಾಹ್ನ ಒಳಗಡೆ ಬರುತ್ತೆ ಅಂತ ಹೇಳಿದ್ದಾರೆ ನನಗೆ. ನಾನು ಸ್ವತಃ ಮಾತಾಡಿದ್ದೀನಿ ನನ್ನಲ್ಲಿ. ಇದಲ್ಲದೆ ನಾನು ನನ್ನ ಆಫೀಸ್ SP ಆಫೀಸಲ್ಲಿ ಇದ್ದಂಥ ತಾಂತ್ರಿಕ ಟೀಮ್ಗಳೇನಿದೆ ಆ ಟೀಮ್ನು ಕೂಡ ಇದರಲ್ಲಿ ಜೋಡಿಸ್ಕೊಂಡಿದ್ದೀನಿ ನಾನು. ಯಾಕಂದ್ರೆ ಬರೀ ಇವರೊಬ್ರದ್ದು ಮಾತ್ರ ಕಷ್ಟ ಆಗುತ್ತೆ ಅಂತ ನನ್ನ ಟೀಮ್ನು ಕೂಡ ನಾನು ಸೇರಿಸ್ಕೊಂಡು ಈ ಒಂದು ತನಿಖೆ ನಡೆಸ್ತಾ ಇದ್ದೀನಿ. ತಾವೇನು ಕಾಲಾವಕಾಶ ಕೊಟ್ಟಿದ್ದೀರಾ ತನಿಖೆ ನಡೆಸೋದಕ್ಕೆ, ಇದುವರೆಗೂ ಸಹಕಾರ ಕೊಟ್ಟಿದ್ದೀರಾ, ಅಷ್ಟರೊಳಗಡೆ ಆದಷ್ಟು ಬೇಗ ನಾವು ಅದೆಲ್ಲ ಎವಿಡೆನ್ಸ್ನ ಕಲೆಕ್ಟ್ ಮಾಡಿ ಈ ತಪ್ಪಿತಸ್ಥರ ವಿರುದ್ಧ ಡೆಫಿನೆಟ್ಲಿ ಅರೆಸ್ಟ್ ಮಾಡ್ತೀರಿ. ಆಮೇಲೆ ಸಾಹೇಬ್ರು ಹೇಳ್ದಂಗೆ ಅರೆಸ್ಟ್ ಮಾಡಿ ಬೇಲ್ ತೊಗೊಂಡ್ಬಂದ್ಬಿಟ್ರೆ ಅದು ಮುಗಿಯಲ್ಲ, ನಮ್ಮ ಕೆಲಸ ಮುಗಿಯಲ್ಲ, ಅವನಿಗೆ ಶಿಕ್ಷೆ ಆಗಬೇಕು. ಆ ನಿಟ್ಟಿನಲ್ಲಿ ನಾವು ಎವಿಡೆನ್ಸ್ ಕಲೆಕ್ಟ್ ಮಾಡ್ತಾಯಿದ್ವಿ. ಕೆಲವೊಮ್ಮೆ ಏನಾಗ್ಬಿಡುತ್ತೆ, ಕೇಸ್ ರಿಜಿಸ್ಟರ್ ಮಾಡ್ತೀರಿ, ಚಾರ್ಜ್ ಶೀಟ್ ಮಾಡ್ತೀರಿ, ಕೋರ್ಟ್ಗೆ ಹೋಗುತ್ತೆ, ನಂತರ ಎವಿಡೆನ್ಸ್ ಇಲ್ಲ ಅಂತ ಹೇಳ್ಬಿಟ್ಟು ಕೇಸ್ ಬಿದ್ದೋಗುತ್ತೆ. ಆ ಥರ ಆಗಬಾರ್ದು. ಈ ಘಟನೆಯಲ್ಲಿ ಮಾಡ್ದವನಿಗೆ ಮುಟ್ಟಿ ನೋಡ್ಕೊಳ ಅಂತ ಪಾಠ ಕಲಿಸ್ಬೇಕು. ಇನ್ನು ಯಾವತ್ತೂ ಅವನು 20 ಸತಿ ಕನ್ಸಲ್ಲಿ ಯೋಚನೆ ಮಾಡಬೇಕಿಂತ ಕೆಲಸ ಮಾಡಿದ್ದೇನಂತ. ಆ ಥರ ಒಂದು ನಾವು ತನಿಖೆ ಮಾಡಿ ಕೋರ್ಟ್ ಕೊಡಬೇಕನ್ನೋ ಒಂದು ಆಸೆ ಇರೋದ್ರಿಂದ ನಾವು ಸ್ವಲ್ಪ ಸ್ಲೋ ಆಗಿ ಹೋಗಿ ತಾಂತ್ರಿಕ ಎವಿಡೆನ್ಸ್ ಕಲೆಕ್ಟ್ ಮಾಡ್ಕೊತಾ ಇದ್ದೀವಿ. ನಮ್ಮ ಮೇಲೆ ನಂಬಿಕೆ ಇರಲಿ, ಇಲಾಖೆ ಮೇಲೆ ನಂಬಿಕೆ ಇರಲಿ. ನಾವು ಏನೇ ಕಾರಣಕ್ಕೂ ನಾವು ಬಿಟ್ಕೊಡೋದಿಲ್ಲ ಇದರಲ್ಲಿ. ಈ ಕೇಸ್ ಆಯಿತು, ಇನ್ನೊಂದು ಕೇಸ್ ಆಯಿತು ಅಂತ ಈ ಕೇಸ್ ನೆಗ್ಲೆಕ್ಟ್ ಮಾಡೋದಂಥ ಪ್ರಶ್ನೆ ಇಲ್ಲ. ಈವನ್ ಸಿಂಧುವಳ್ಳಿದಾಗಲಿ ಸರಿ, ವಾಜ್ಮಂಗದಾಗಲಿ ನಿರಂತರವಾಗಿ ಎವ್ರಿ ಡೇ ನಾನು ಕೂಡ ನಮ್ಮ ಅಡಿಷನಲ್ SP ಇಬ್ಬರು ಕೂಡ ಎವ್ರಿ ಡೇ ಬೆಳಗ್ಗೆ ಬ್ರೀಫಿಂಗ್ ತೊಗೊತೀವಿ. ನಾವು ಬೆಳಗ್ಗೆ ಒಂದು ಗ್ರೂಪ್ ಕಾಲ್ ಮಾಡ್ಕೊತೀವಿ, ಎಲ್ಲ DSPಗಳು IOಗಳೆಲ್ಲ ನಾವು ಗ್ರೂಪ್ ಕಾಲ್ ಮಾಡಿಕೊಂಡು ಪ್ರತಿ ಕೇಸ್ ಬಗ್ಗೆ ನಾವು ಮಾಹಿತಿ ಪಡ್ಕೊತಾ ಇದ್ದೀವಿ. ಇದನ್ನು ಕೂಡ ನಾವು ಆದ್ಯತೆ ಮೇರೆಗೆ ಡೆಫಿನೆಟ್ಲಿ ತಾವು ಕೊಟ್ಟಂಥ ಕಾಲಾವಕಾಶದೊಳಗಡೆ ಡೆಫಿನೆಟ್ಲಿ ಯಾರಾದರೂ ತಪ್ಪಿತಸ್ಥರಿದ್ರೆ ಅವ್ರನ್ನ ಅರೆಸ್ಟ್ ಮಾಡ್ತೀನಿ ಅಂತ ಈ ಮುಖಾಂತರ ನಿಮ್ಗೆ ಕೊಡ್ತೀನಿ. Thank you.